Hi, welcome back to Anchor Sumana vlogs in Kannada YouTube channel. ಇವತ್ತು ನಾವು ಏನೇ ಪ್ರಾಡಕ್ಟನ್ನು ಉಪಯೋಗಿಸಿದ್ರು ಕೂಡ, ಸೊ ಎಲ್ಲ ಬ್ಯೂಟಿ ಪ್ರಾಡಕ್ಟ್ಗಳು ಅಥವಾ ಸೋಪ್ಗಳು, ಫೇಸ್ ವಾಶ್ಗಳಲ್ಲಿ ಕೆಮಿಕಲ್ ಇಲ್ದಲೇ ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ನಮಗೆ ಎಲ್ಲೂ ಸಿಗೋದಿಲ್ಲ ಅನ್ನೋದು ನಿಮಗೂ ಗೊತ್ತು. But at a same time ನಾವು ಅದು ಉಪಯೋಗಿಸ್ದಲೇ ಬೇರೆ ಆಪ್ಷನ್ಸ್ ಇಲ್ಲ. ಇದ್ದಿದ್ರಲ್ಲಿ ಕೆಮಿಕಲ್ಸು ಸ್ವಲ್ಪ ಓಕೆ, ಪರವಾಗಿಲ್ಲ ಅನ್ ಅನ್ನೋ ರೀತಿನಲ್ಲಿ ಇರುವಂಥ ಪ್ರಾಡಕ್ಟನ್ನು ನೋಡಿ ನಾವು ತಗೊಳ್ತೀವಿ. ಇದರ ಜೊತೆಗೆ ನಮ್ಮ ಹಳೆಯ ಕಾಲದಲ್ಲಿ ನಮ್ಮ ಅಜ್ಜಿಯವ್ರು ಇರ್ಬೋದು, ನಮ್ಮಮ್ಮ ಇರ್ಬೋದು, ಅವರೆಲ್ಲರೂ ನಮಗೆ ಚಿಕ್ಕ ಮಕ್ಕಳಿದ್ದಾಗಿನಿಂದ ಹುಟ್ಟಿದಾಗ ಮಗುಗೆ ಆಯಿಲ್ ಮಸಾಜ್ ಎಲ್ಲ ಮಾಡ್ತಾ ಇದ್ರು. ಸೊ ಅವಾಗ ಮಗುವಿನ ಕಲರ್ ಚೇಂಜ್ ಆಗ್ತಾ ಇರ್ತಿತ್ತು, ಸ್ಕಿನ್ ತುಂಬ ಚೆನ್ನಾಗಿ ಇರ್ತಿತ್ತು, ಹೆಲ್ತಿಯಾಗಿ ಇರ್ತಿತ್ತು, ಗ್ಲೋ ಇರ್ತಿತ್ತು. ಯಾವುದೇ ರ್ಯಾಷಸ್ ಅಥವಾ ಇನ್ಫೆಕ್ಷನ್, ಸ್ಕಿನ್ನಿಗೆ ಸಂಬಂಧಪಟ್ಟಂತಹ ಯಾವುದೇ ಸಮಸ್ಯೆ ಇರ್ತಿರ್ಲಿಲ್ಲ. ಬೋನ್ಸ್ ಸ್ಟ್ರಾಂಗ್ ಆಗುತ್ತೆ ಆಯಿಲ್ ಮಸಾಜ್ ಮಾಡ್ಕೊಳ್ಳೋದ್ರಿಂದ ಅಂತ. ಸೊ ಇದನ್ನೆಲ್ಲ ನಾವು ಬಹಳ ಹಳೆ ಕಾಲದಿಂದಲೂ ನಂಬ್ಕೊಂಡು ಬಂದಿದ್ದೀವಿ. ಇದೊಂದು ಏಜ್ ತನಕ ನಾವು ಮಾಡ್ತೀವಿ, ಅದಾದ್ಮೇಲೆ ನಾವು ಬಿಟ್ಬಿಡ್ತೀವಿ, ಪೂರಾ ಹೊರಗಡೆ ಸಿಗುವಂತಹ ಪ್ರಾಡಕ್ಟ್ ಮೇಲೇನೆ ಡಿಪೆಂಡ್ ಆಗಿರ್ತೀವಿ. ಬಟ್ ನಾನು ಏನು ಮಾಡ್ತೀನಿ ಅಂತ ಅಂದರೆ, ನಾನು ತುಂಬ ಏನು ಪ್ರಾಡಕ್ಟ್ಗಳನ್ನ ರಿವ್ಯೂ ಮಾಡೋದಕ್ಕೆ ಅಂತ ಚೆಕ್ ಮಾಡ್ತಾ ಇದ್ದಾಗ ಕೆಮಿಕಲ್ಸ್ ಆದಷ್ಟು ಕಡಿಮೆ ಇರುವಂತಹ ಪ್ರಾಡಕ್ಟ್ಗಳನ್ನ ತಗೊಂಡು ತರಿಸಿ ಟ್ರೈ ಮಾಡಿ ಅದನ್ನು ನಾನು ನಿಮಗೆ ರಿವ್ಯೂ ಮಾಡ್ತಾ ಇರ್ತೀನಿ. ಅದೇ ಸಂದರ್ಭ ಪ್ರತಿದಿನ ರಾತ್ರಿ ಮಿಸ್ ಮಾಡದೆ ನಾನು ನನ್ನ ಫೇವ್ರೇಟ್ ಅಂತ ಅಂದರೆ ಫೇಸ್ಗೆ ಆಯಿಲಿಂದ ಮಸಾಜ್ ಮಾಡೋದು. ಸೊ ಯಾವ ಆಯಿಲ್ನ ನಾನು ಉಪಯೋಗಿಸ್ತಾ ಇದ್ದೀನಿ, ಯಾವ ಯಾವ ಆಯಿಲ್ ಮತ್ತು ಅದನ್ನ ಹೇಗೆ ಪ್ರಿಪೇರ್ ಮಾಡಿಕೊಂಡು ನಾನು ಉಪಯೋಗಿಸ್ತೀನಿ, ಇದೆಲ್ಲವನ್ನು ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಕಂಪ್ಲೀಟ್ ವಿಡಿಯೋನ ನೋಡಿ ದಯವಿಟ್ಟು, ಯಾಕೆಂತಂದ್ರೆ ನಾನು ವಿಡಿಯೋದಲ್ಲಿ ಎಲ್ಲ ಹೇಳಿರ್ತೀನಿ, ಆದರೂ ನೀವು ಅರ್ಧಂಬರ್ಧ ವಿಡಿಯೋ ನೋಡಿಬಿಟ್ಟು ನನಗೆ ಪ್ರಶ್ನೆ ಕೇಳ್ತಾ ಇರ್ತೀರಾ. ಹಾಗಾಗಿ ದಯವಿಟ್ಟು ಕಂಪ್ಲೀಟ್ ವಿಡಿಯೋ ನೋಡಿ. ಅದಾದ್ಮೇಲೆ ಏನೇ ನಿಮಗೆ ಡೌಟ್ಸ್ ಇದ್ರೂ ಕಮೆಂಟ್ ಮಾಡಿ, ಖಂಡಿತ ಆನ್ಸರ್ ಮಾಡ್ತೀನಿ. ಸ್ಕಿನ್ ಒಂದು ಗ್ಲೋ ಬರೋದಿರ್ಬೋದು, ಪಿಗ್ಮೆಂಟೇಷನ್ ಆಗೋದನ್ನ ತಡೆಯೋದಕ್ಕಿರ್ಬೋದು, ಡಾರ್ಕ್ ಸ್ಪಾಟ್ಸ್ ಹೋಗ್ಸೋದಕ್ಕಿರ್ಬೋದು, ಸ್ಕಿನ್ ಟೈಟ್ನಿಂಗ್ ಆಗಿ ಇನ್ನು ಸ್ಟಿಲ್ ಸೋ ಯಂಗ್ ಅಂತ ನೀವು ಕಾಣೋ ರೀತಿನಲ್ಲಿ ನಿಮ್ಮ ಸ್ಕಿನ್ ಇಟ್ಕೊಳ್ಳೋದಕ್ಕೆ I think ಈ ಒಂದು ವಿಡಿಯೋ ಖಂಡಿತ ಹೆಲ್ಪ್ ಆಗ್ಬೋದು. ಯಾ ಮತ್ತೆ ಯಾಕೆ ಲೇಟ್ ಮಾಡೋದು, ಬನ್ನಿ ನೋಡೋಣ. ಅದಕ್ಕೂ ಮೊದಲು ಮೊದಲೇ ಬಾರಿಗೆ ನನ್ನ ಚಾನಲ್ ವಿಸಿಟ್ ಮಾಡಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಕೂಡ ಶೇರ್ ಮಾಡಿ.
ಸದ್ಯಕ್ಕೆ ಇವಾಗ ನಾನು ಉಪಯೋಗಿಸ್ತಾ ಇರುವಂತಹ ಕೊಕೊನೆಟ್ ಆಯಿಲ್ ಹಾಗೆ ಬಾದಾಮಿ ಎಣ್ಣೆ, ಆಲ್ಮಂಡು ಆಯಿಲ್. ಇದು ಬಂದು pure cold pressed coconut oil. ಇದು ಯಾವುದೇ ಸ್ಪಾನ್ಸರ್ ವಿಡಿಯೋ ಅಲ್ಲ, ನಮ್ಮ ಅಪಾರ್ಟ್ಮೆಂಟಲ್ಲೇ ನನ್ನ ಫ್ರೆಂಡ್ ಇದ್ದಾರೆ. ಸೊ ಅವ್ರು ನನಗೆ ಯೂಸ್ ಮಾಡೋದಕ್ಕೆ ಅಂತ ಕೊಟ್ಟಿದ್ದರು. ಅದನ್ನು ಒಂದು ಯೂಸ್ ಮಾಡಿ ಆದಮೇಲೆ ಮತ್ತೆ ಇನ್ನೊಂದು ಬಾಟಲ್ನ ತೊಗೊಂಡೆ. ಪ್ರಾಡಕ್ಟ್ ಅವ್ರದ್ದು ತುಂಬ ಚೆನ್ನಾಗಿದೆ. ಪಾಪ ಇನ್ನೂ ಸ್ಟಾರ್ಟಪ್ ಅವ್ರದ್ದು, ಹೊಸ್ದಾಗಿ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಅವ್ರಿಗೊಂದು ಹೆಲ್ಪ್ ಆಗಲಿ ಅಂತ ಅಂದ್ಕೊಂಡು ನಾನು ಜಸ್ಟ್ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇನ್ಫ್ಯಾಕ್ಟ್ ನಾನು ಪ್ರಾಡಕ್ಟ್ಗಳು ಚೆನ್ನಾಗಿದ್ದರೆ ಮಾತ್ರ ನನ್ನ ಚಾನಲಲ್ಲಿ ನಿಮಗೆ ಹೇಳೋದು, ಸುಮ್ಮ ಸುಮ್ಮನೆ ನಾನು ಹೇಳೋದಿಲ್ಲ.
ಹಂಡ್ರೆಡ್ ಪರ್ಸೆಂಟ್ ನೀವು ಆರಾಮಾಗಿ ಕಣ್ಮುಚ್ಕೊಂಡು ತೊಗೋಬೋದು. ಬಾದಾಮಿ ಆಯಿಲ್ ಮತ್ತು ಈ ಕೋಕೋನಟ್ ಆಯಿಲ್ ಎರಡೂ ಕೂಡ ಅವ್ರ ಕಡೆ ಸಿಗುತ್ತೆ. ನಾನಿಲ್ಲಿ ಸ್ಕ್ರೀನ್ ಮೇಲೆ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ. ಹೆಚ್ಚಿಗೆ ಇನ್ಫಾರ್ಮೇಷನ್ ಬೇಕಂತ ಅಂದರೆ ಅವ್ರಿಗೆ ಫೋನ್ ಮಾಡಿ ಕೇಳಿಕೊಂಡು ನಿಮ್ಗೆ ಇಷ್ಟ ಆದರೆ ಅವ್ರ ಹತ್ರ ಬೈ ಮಾಡಿ. ಆ್ಯಂಡ್ ಒಂದು ಸತಿ ನೀವು ಬೈ ಮಾಡಿದ್ರೆ ಮತ್ತೆ ಮತ್ತೆ ಅವ್ರ ಕಡೆ ತೊಗೊಳ್ತೀರಾ ಅನ್ನೋ ನಂಬಿಕೆ ನನಗಂತೂ ಇದೆ. ನಿಮಗೆ ಗೊತ್ತಿರೋ ಹಾಗೆ ಈ ಕೊಬ್ಬರಿ ಎಣ್ಣೆ ಏನಿದೆ ಇದು ನಮ್ಮ ಸ್ಕಿನ್ನನ್ನು ಮಾಯಿಶ್ಚರೈಸ್ ಮಾಡುತ್ತೆ, ಹೈಡ್ರೇಟ್ ಮಾಡುತ್ತೆ. ಆ್ಯಂಡ್ ಸ್ಕಿನ್ ಡ್ರೈ ಇದ್ದಂಥವ್ರಿಗಂತೂ ಸ ಡ್ರೈ ಸ್ಕಿನ್ನು, ನಾರ್ಮಲ್ ಸ್ಕಿನ್ನು ಮತ್ತು ಈವನ್ ಕಾಂಬಿನೇಷನ್ ಸ್ಕಿನ್ ಅವ್ರಿಗೂ ಕೂಡ ಖಂಡಿತ ಯೂಸ್ ಮಾಡ್ಕೋಬೋದು. ಆಯಿಲಿ ಸ್ಕಿನ್ ಅವ್ರಿಗೆ ಸ್ವಲ್ಪ ಕಷ್ಟ ಆಗುತ್ತೆ, ಯಾಕೆಂತಂದರೆ ಆ್ಯಕ್ನಿ ಪ್ರಾಬ್ಲಮ್ಮು, ಪಿಂಪಲ್ ಈ ಥರ ಎಲ್ಲ ಆಗೋ ಚಾನ್ಸಸ್. ಹಾಗಾಗಿ ಸೊ ಆಯಿಲಿ ಸ್ಕಿನ್ ಬಿಟ್ಟು ಬೇರೆ ಇನ್ಯಾರಾದ್ರೂ ಕೂಡ ನೀವು ಯೂಸ್ ಮಾಡ್ಬೋದು ಕೋಕೋನಟ್ ಆಯಿಲ್. ಎಕ್ಸ್ಪೆಷಲಿ ಫೇಸ್ಗೆ ಅಂತ ಅಂದಾಗ ನಾವು ತುಂಬ ಒಳ್ಳೆ ಪ್ರಾಡಕ್ಟನ್ನು ನೋಡಬೇಕಾಗತ್ತೆ. ಈ ಒಂದು ಆಯಿಲ್ನ ನಾನು ಕೂದಲಿಗೂ ಉಪಯೋಗಿಸ್ತೀನಿ, ಮತ್ತು ಆಮೇಲೆ ಫುಡ್ಡು ತಿನ್ನು ಫುಡ್ಡಿಗೂ ಉಪಯೋಗಿಸ್ತೀನಿ, ಅಡುಗೆಗೂ, ಹಾಗೆ ಫೇಸ್ಗೂ ಉಪಯೋಗಿಸ್ತೀನಿ. ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್, ಯಾವುದೇ ಫ್ರಾಗ್ರೆನ್ಸ್ ಇಲ್ಲ, ಆರ್ಟಿಫಿಷಿಯಲ್ ಕಲರ್ ಇಲ್ಲ, ಪ್ರಿಸರ್ವೇಟಿವ್ ಇಲ್ಲ. ಸೊ ಹಾಗಾಗಿ ನಾನು ಆಲ್ ಆಲ್ ಇನ್ ಒನ್ ಅಂತ ಅಂದ್ಬಿಟ್ಟು ಇದೊಂದು ಬಾಟಲ್ನ ಅವಾಗವಾಗ ಖಾಲಿ ಆದಾಗ ತಗೊಳ್ತಾ ಇರ್ತೀನಿ. ಓಕೆ, ಈ ಬಾದಾಮಿ ಆಯಿಲ್ ಕೂಡ ಅವ್ರ ಕಡೆನೇ ನಾನು ತಗೊಳ್ಳೋದು ಯಾವಾಗಲೂ, ಏಕೆಂದರೆ ನನಗೆ ಪ್ಯೂರ್ ಬೇಕು, ಫುಡ್ಗಾಗಲಿ ಕೂದಲಿಗಾಗಲಿ ಅಥವಾ ಫೇಸ್ಗಾಗಲಿ. ಹಾಗಾಗಿ ಗೊತ್ತಿರೋರ ಕಡೆ ತೊಗೊಂಡ್ರೆ ಬೆಟರ್ ಅಲ್ವಾ ಅಂತ ಅಂದ್ಬಿಟ್ಟು. ಸೊ ಇದೂ ಅಷ್ಟೇ. ಆಲ್ಮಂಡು ಆಯಿಲ್ ಬಗ್ಗೆ, ಬಾದಾಮ್ ಆಯಿಲ್ ಬಗ್ಗೆ ಹೇಳಬೇಕಂದ್ರೆ ಸ್ಕಿನ್ ಕಾಂಪ್ಲೆಕ್ಷನ್ನ ಮೇಂಟೈನ್ ಮಾಡುತ್ತೆ, ಡಾರ್ಕ್ ಸರ್ಕಲ್ನ ಹೋಗ್ಲಾಡ್ಸುತ್ತೆ, ಮತ್ತು ಆಮೇಲೆ ಕಾಲು ಹೊಡೆದಿದ್ರೆ ಅದಕ್ಕೂ ಕೂಡ ಯೂಸ್ ಮಾಡ್ಕೋಬೋದು. ಆ್ಯಂಟಿ ಏಜಿನಿಂಗ್ ಪ್ರಾಪರ್ಟೀಸು, ಮಾಯಿಶ್ಚರೈಸಾಗಿ ಮಾಡುತ್ತೆ. ಕೂದಲು ಸ್ಟ್ರೈಟ್ನಿಂಗ್ ರೀತಿನಲ್ಲಿ ಇರಬೇಕಂದ್ರೆ ನೀವು ಕೂದಲಿಗೂ ಉಪಯೋಗಿಸ್ಕೋಬೋದು, ಮತ್ತು ಸನ್ಸ್ಕ್ರೀನ್ ರೀತಿನಲ್ಲಿ ಯೂಸ್ ಮಾಡ್ಕೋಬೋದು. ಮತ್ತು ಸನ್ ಡ್ಯಾಮೇಜ್ ಆಗಿರುತ್ತಲ್ಲ ಅದಕ್ಕೆ ಒಂದ ಎರಡ ಸಾಕಷ್ಟು ಬೆನಿಫಿಟ್ಸ್ ಇದೆ. ಹಾಗೆಯೇ ಇನ್ನು ಸಫ್ರಾನ್ ಇದ್ರ ಬಗ್ಗೆನೂ ಸಹ ನೀವು ಬೇಕಾದ್ರೆ ಗೂಗಲ್ ಮಾಡಿ ನೋಡಿ. ಸ್ಕಿನ್ ಕಾಂಪ್ಲೆಕ್ಷನ್ನ ಮೇಂಟೈನ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ, ಮತ್ತು ಆಮೇಲೆ ಪಿಗ್ಮೆಂಟೇಷನನ್ನು ಕಂಟ್ರೋಲ್ ಮಾಡೋದಕ್ಕೆ, ಹಾಗೆಯೇ ಸ್ಕಿನ್ ಗ್ಲೋ ಬರೋದಕ್ಕೆ, ಸ್ಕಿನ್ ಕಲರ್ ಬರೋದಕ್ಕೆ, ಮತ್ತು ಈ ಡಾರ್ಕ್ ಸ್ಪಾಟ್ಸ್ ಇರ್ಬೋದು, ಇದೆಲ್ಲವನ್ನು ಕೂಡ ರಿಮೂವ್ ಮಾಡ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಸೊ that ಹಾಗಾಗಿ ನಾನು ಈ ಮೂರನ್ನು ನೆಕ್ಸ್ಟ್ ಸ್ಟೆಪ್ ಹೇಗೆ ಉಪಯೋಗಿಸ್ತೀನಿ, ಯಾವ ರೀತಿ ಬಳಸ್ತೀನಿ, ಯಾವ ರೀತಿ ಮಸಾಜ್ ಮಾಡ್ತೀನಿ ಅನ್ನೋದನ್ನು ತೋರಿಸ್ತೀನಿ ನೋಡಿ. ಆ್ಯಂಡ್ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇದು ಸ್ಪಾನ್ಸರ್ ವಿಡಿಯೋ ಅಲ್ಲ, ಬಟ್ ಪ್ರಾಡಕ್ಟು ಹಂಡ್ರೆಡ್ಗೆ ಥೌಸಂಡ್ ಪರ್ಸೆಂಟ್ ನೀವು ಬಿಲೀವ್ ಮಾಡಿ ತೊಗೋಬೋದು. ಅವ್ರದ್ದು ನಂಬರ್ ಹಾಕಿರ್ತೀನಿ, ಮಾತಾಡಿ. ಇದೀಗ ಆಯಿಲ್ ಹೇಗೆ ಮಾಡ್ಕೊಳ್ಳೋದಂದರೆ, ಒಂದು ಬೌಲ್ ತೊಗೊಂಡಿದ್ದೀನಿ, ಡಬಲ್ ಬಾಯ್ಲಿಂಗ್ ಸಿಸ್ಟಮ್ ರೀತಿನಲ್ಲಿ. ಡೈರೆಕ್ಟಾಗಿ ನಾವು ಗ್ಯಾಸ್ಗೆ ಇಡಬಾರ್ದು ಆಯಿಲ್ನ. ಇದು ಒಂದು ಟೀ ಸ್ಪೂನು ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಮತ್ತೆ ಒಂದು ಟೀ ಸ್ಪೂನಷ್ಟು ಬಾದಾಮಿ ಆಯಿಲ್ನ ಕೂಡ ಹಾಕ್ಕೊಳ್ತೀನಿ. ಹಾಗೆಯೇ ಏನು ಸಫ್ರಾನ್ ಕೇಸರಿ ದಳಗಳೇನಿದೆ ಅದನ್ನು ಕೂಡ ಒಂದು ಎಣ್ ಆರರಿಂದ ಎಂಟು ಅಥವಾ ಒಂದು ಐದರಿಂದ ಆರು ಹಾಕೊಂಡ್ರೂ ಸಾಕು ದಳಗಳು. ಈಗ ಇದನ್ನು ಡಬಲ್ ಬಾಯ್ಲಿಂಗಲ್ಲಿ ನೀಟಾಗಿ ಬಿಸಿ ಮಾಡ್ಕೊಳ್ಬೇಕಾಗತ್ತೆ. ಈ ಆಯಿಲ್ನ ನೀವು ವಾರಕ್ಕೆ ಒಂದು ಸತಿ ಈ ಥರ ಪ್ರಿಪೇರ್ ಮಾಡಿಕೊಂಡ್ರು ನಡೆಯುತ್ತೆ, ಅಥವಾ ಒಂದೇ ಸತಿ ಜಾಸ್ತಿ ಮಾಡಿ ಇಟ್ಕೊಂಡ್ರೂ ಕೂಡ ನಡೆಯುತ್ತೆ.
ಈ ಥರ ಯಾವುದಾದ್ರೂ ಒಂದು ಬಾಟಲ್ ಇತ್ತು ಅಂತ ಅಂದರೆ, ಸೊ ಈ ಬಾಟಲ್ಗೆ ಹಾಕಿ ಮತ್ತು ಆಮೇಲೆ ಮಕ್ಕಳಿಗೆಲ್ಲ ಶಿರಪ್ ಹಾಕೋದಕ್ಕೆ ಅಂತ ಟ್ಯೂಬ್ ಬರೋದಲ್ವ, ಆ ಥರದ್ದನ್ನು ನೀಟಾಗಿ ತೊಳೆದು ವಾಶ್ ಮಾಡಿ ಇಟ್ಕೊಂಡಿದ್ರೆ ನಮಗೆ ಎಷ್ಟೆಷ್ಟು ಡ್ರಾಪ್, ಒಂದು ಮೂರು ನಾಲ್ಕು ಡ್ರಾಪು ನಮ್ಮ ಫೇಸ್ಗೆ ಹಾಕ್ಕೊಂಡು ಮಸಾಜ್ ಮಾಡ್ಕೊಳ್ಳೋದಕ್ಕೆಲ್ಲ ಚೆನ್ನಾಗಿ ಅಂತ ಅನಿಸುತ್ತೆ. ವಾರಕ್ಕೆ ಒಂದು ಸತಿ ನಾನು ಈ ಥರ ಸ್ವಲ್ಪ ಸ್ವಲ್ಪನೇ ಪ್ರಿಪೇರ್ ಮಾಡ್ಕೊಳ್ತೀನಿ.
ನೋಡಿ, ಒಂದಿಷ್ಟು ತಗೊಳ್ತೀನಿ. ತಗೊಂಡು ನೀಟಾಗಿ ಇವಾಗ ಮಸಾಜ್ ಮಾಡ್ಕೋಬೇಕು.
ಸ್ಲೋಲಿ ಮಸಾಜ್ ಮಾಡ್ಕೊಳ್ಳಿ. ನಾನಿಲ್ಲಿ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ. ಸೊ ಈ ರೀತಿ ಆಯಿಲ್ ಮಸಾಜ್ ಮಾಡ್ತಾ ಬರೋದ್ರಿಂದ ಸ್ಕಿನ್ ಗ್ಲೋ ಬರುತ್ತೆ, ಸ್ಕಿನ್ ಟೈಟ್ ಆಗಿ ಇರುತ್ತೆ. ಈವನ್ ಇದು ಯಾವುದೇ ಕೆಮಿಕಲ್ ಇರೋದಿಲ್ಲ, ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಇದೆ. ಸೊ ನಾವು ಕೆಮಿಕಲ್ ಇರುವಂತಹ ಸೋಪು, ಫೇಸ್ ವಾಶು ಎಲ್ಲ ಉಪಯೋಗಿಸ್ತಾ ಇರ್ತೀವಿ. ಅದರಿಂದ ಸ್ಕಿನ್ ಆದಷ್ಟು ಹಾಳಾಗೋದನ್ನು ನಾವು ಈ ರೀತಿ ಆಯಿಲ್ ಮಸಾಜ್ ಮಾಡ್ಕೊಳ್ಳೋದ್ರಿಂದ, ಈ ರೀತಿ ಫೇಸ್ ಮಸಾಜ್ ಮಾಡ್ಕೊಳ್ಳೋದ್ರಿಂದ ತುಂಬ ಒಳ್ಳೆ ಬೆನಿಫಿಟ್ಸ್ ಅಂತೂ ನಾವು ನೋಡ್ಕೊಳ್ಬೋದು. ಈಗ ಪ್ರೆಗ್ನೆನ್ಸಿ ಟೈಮಲ್ಲಿ ನಿಮಗೆ ಗೊತ್ತು, ಆಬ್ವಿಯಸ್ಲಿ ಕುತ್ತಿಗೆ ಎಲ್ಲ ಕಪ್ಪಾಗ್ತಾ ಬರುತ್ತೆ. ಈಗ ಸದ್ಯಕ್ಕೆ ನಾನು ಅದ್ರ ಬಗ್ಗೆ ಜಸ್ಟ್ ಇದು ಆಯಿಲ್ ಮಸಾಜ್ ಏನಿದೆ ಇದನ್ನೇ ಮಾಡ್ತಾ ಇದ್ದೀನಿ. ಬಟ್ ಡೆಲಿವ್ರಿ ಆದಮೇಲೆ ಖಂಡಿತ ಎಲ್ಲ ಸರಿ ಅನಿಸುತ್ತೆ, ಸರಿ ಹೋಗುತ್ತೆ. ಈಗ ಈ ಥರ ಒಂದು ರೋಲರ್, ಸ್ಟೋನ್ ರೋಲರ್ ಏನಿರುತ್ತೆ ಅದರಿಂದ ಒಂದು ಸತಿ ಹಾಗೆ ಒಂದು ರಿಲ್ಯಾಕ್ಸ್ಗೆ ಮತ್ತು ಚೆನ್ನಾಗಿ ಅಂತ ಅನಿಸುತ್ತೆ ಅನ್ನೋದಕ್ಕೋಸ್ಕರ ನಾನು ಮಸಾಜ್ ಮಾಡ್ತಾ ಇದ್ದೀನಿ. ಇದು ನೀವು ರಾತ್ರಿ ಹೊತ್ತು ಮಾಡಿಕೊಂಡು ಆಮೇಲೆ ನಿದ್ದೆ ಮಾಡಿ ಬೆಳಗ್ಗೆ ಎದ್ದು ಉಗುರು ಬೆಚ್ಚಗಿರೋ ನೀರಿನಿಂದ ಫೇಸ್ ವಾಶ್ ಮಾಡಿಕೊಂಡ್ರೆ ಅಲ್ಲಿಗೆ ಒಂದು skin care ಮುಗಿಯುತ್ತೆ. ನಾನು ಇವಾಗ ವಿಡಿಯೋ ಮಾಡೋದಕ್ಕೆ ಅಂತ ಅಂದ್ಕೊಂಡು ಒಂದು ಹದಿನೈದು ಇಪ್ಪತ್ತು ನಿಮಿಷ ಬಿಟ್ಟು ಆಮೇಲೆ ಫೇಸ್ ವಾಶ್ ಮಾಡ್ಕೊಂಡು ಬಂದೆ. ಇನ್ಸ್ಟೆಂಟಾಗಿ ಅಂತಂದರೆ ನಿಮ್ಮ ಸ್ಕಿನ್ ಸಾಫ್ಟ್ ಅಂತ ಅನಿಸುತ್ತೆ ಮತ್ತು ಗ್ಲೋ ಅನ್ನೋ ಥರ ಫೀಲ್ ಅನಿಸುತ್ತೆ. ಫೇಸ್ ವಾಶ್ ಮಾಡಿದಾಗ ಈ ರೀತಿ ಇರುತ್ತೆ. ನಾನೇನು ಫಾಲೋ ಮಾಡ್ತೀನಿ, ನನಗೇನು ಗೊತ್ತಿರುತ್ತೆ ಅದನ್ನಷ್ಟೇ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಿಮಗೆ ಇಷ್ಟ ಇದ್ದರೆ ನೀವು ಮಾಡ್ಬೋದು. ಸೊ ಇದರಲ್ಲಿ ಫೋರ್ಸಬಲ್ ಅಂತ ಅಂದ್ಬಿಟ್ಟು ಏನೂ ಇಲ್ಲ. ಈವನ್ ನನ್ನ ಕೂದಲಿಗೂ ಅಷ್ಟೇ, ಲಾಸ್ಟ್ ಟೈಮ್ ನಾನು ಕೇಳಿದ್ರಿ ಕೂದಲಿಗೆ ಏನು ಹಾಕ್ತೀರಾ ಹಾಗೆ ಹೀಗೆ ಅಂತ ಎಲ್ಲ. ಸೊ ಹಾಗಾಗಿ ಶೇರ್ ಮಾಡ್ತಾ ಇರ್ತೀನಿ. ಮತ್ತು ಈಗೇನು ಹೇಳಿದ್ದೀನಿ ಆಯಿಲ್ಗಳು, ಅದು ಒಂದು ಸತಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ತುಂಬಾ ಚೆನ್ನಾಗಿ ಇದೆ, ಒಂದು ಒಳ್ಳೆಯದನ್ನು ಉಪಯೋಗಿಸ್ಕೊಳ್ಳಿ. Because ನಮಗೋಸ್ಕರ ಅಂತ ಅಂದಾಗ ನಾವು ಇನ್ವೆಸ್ಟ್ ಮಾಡಬೇಕಾಗತ್ತೆ. I hope ಈ ವಿಡಿಯೋ ನಿಮಗೆ ಹೆಲ್ಪ್ ಆಗುತ್ತೆ, ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.